ಮದುವೆ ಆಗಲು ನಿರಾಕರಿಸಿದಂತಹ ಪ್ರಿಯತಮನ ಮೇಲೆ ಯುವತಿ ಆಸಿಡ್ ದಾಳಿಯನ್ನ ನಡೆಸಿರುವಂತಹ ಘಟನೆ ಬೆಂಗಳೂರಿನಲ್ಲಿ ನಿನ್ನೆ ರಾತ್ರಿ ನಡೆದಿದೆ. ಪ್ರೀತಮ ಜಯಕುಮಾರ್ನನ್ನ ಫಾಲೋ ಮಾಡಿಕೊಂಡು ಬಂದಂತ ಯುವತಿ ಜಯನಗರದ ಪೈಪ್ಲೈನ್ ಬಳಿ ಆಸಿಡ್ ಅನ್ನ ಎರಚಿದ್ದಾಳೆ. ಪ್ರಿಯತಮ vijay kumarನನ್ನ ಮದುವೆ ಆಗುವಂತ ಕೇಳ್ಕೊಂಡಿದ್ದಾಳೆ. ಇದಕ್ಕೆ ಏನು vijay kumar ಒಪ್ಪೋದಿಲ್ಲ. ಪ್ರೀತಿ ಮಾಡುವಾಗ ನೆಟ್ಟಗಿದ್ದಂತಹ ಯುವಕ ಮದುವೆಗೆ ಮಾತ್ರ ನಿರಾಕರಣೆಯನ್ನ ಮಾಡಿದ್ದಾನೆ. ಇದರಿಂದ ರೊಚ್ಚಿಗೆದ್ದಂತಹ ಯುವತಿ lidia ಆಸಿಡ್ ದಾಳಿಯನ್ನ ನಡೆಸಿದ್ದಾಳೆ. ಈ ಸಂಬಂಧ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರೇಯಸಿ ಲಿಡಿಯಾಳನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ಮದುವೆ ಆಗಲು ನಿರಾಕರಿಸಿದ್ದಕ್ಕೆ ಕೋಪಗೊಂಡಂತಹ ಯುವತಿ ಯುವಕನ ಮೇಲೆ ಆಸಿಡ್ ದಾಳಿಯನ್ನ ನಡೆಸಿರುವಂತಹ ಘಟನೆ ಬೆಂಗಳೂರಿನಲ್ಲಿ ನಿನ್ನೆ ತಡರಾತ್ರಿ ನಡೆದಿರುವಂತದ್ದು. ನಿನ್ನೆ 8:30 ಸುಮಾರಿಗೆ ಈ ಒಂದು ಘಟನೆ ನಡೆದಿದೆ. ವಿಜಯನಗರದ ಪೈಪ್ಲೈನ್ ಬಳಿ ಒಂದು ಘಟನೆ ನಡೆದಿರುವಂತದ್ದು. ಕಳೆದ 3 ವರ್ಷಗಳಿಂದ ಇವರಿಬ್ರು ಕೂಡ ಪ್ರೀತಿಯನ್ನ ಮಾಡ್ತಾ ಇದ್ರು. ನಿನ್ನೆ ಮದುವೆ ಆಗೋದಕ್ಕೆ ಆಕೆ ಒಂದು ಹೇಳ್ತಾಳೆ, ನನ್ನನ್ನ ಮದುವೆ ಆಗುವಂತ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಕೋಪಗೊಂಡಂತಹ ಯುವತಿ ಆತನ ಮೇಲೆ ಆಸಿಡ್ ಅನ್ನ ಎರಚಿ ಅಲ್ಲಿಂದ ಹೋಗಿರುವಂತದ್ದು. ಇವತ್ತು ಮಧ್ಯಾಹ್ನ ದೂರು ಕೂಡ ದಾಖಲು ಮಾಡ್ತಾರೆ jai kumar. ಆ ಒಂದು ದೂರಿನ ಮೇರೆಗೆ ಆಕೆಯನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ ಲಕ್ಷ್ಮೀಪತಿ. ಲಕ್ಷ್ಮೀಪತಿ, ಏನೋ ಯುವತಿ ತನ್ನ ಪ್ರಿಯತಮನ ಮೇಲೆನೆ ಆಸಿಡ್ ಎರಚಿರುವಂತಹ ಘಟನೆ ನಿನ್ನೆ ತಡರಾತ್ರಿ ನಡೆದಿರುವಂತದ್ದು. ಸೊ ಏನಿದೆ ಈ ಬಗ್ಗೆ ಡೀಟೇಲ್ಸ್?
ಆ ಶ್ರುತಿ, ಏನು ಅಂತಂದ್ರೆ ತನ್ನ ಪ್ರೀತಿಯನ್ನು ನಿರಾಕರಿಸಿದ ಒಂದು ಹಿನ್ನೆಲೆಯಿಂದಾಗಿ ತನ್ನ ಪ್ರಿಯಕರನ ಮೇಲೆ ಹುಡುಗಿಯೊಬ್ಬರು ಯುವತಿ ಒಂದು acid attack ಅನ್ನು ಕೂಡ ಮಾಡಿರ್ತಕ್ಕಂಥ ಒಂದು ಘಟನೆ ವಿಜಯನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಿನ್ನೆ ನಡೆದಿರ್ತಕ್ಕಂಥದ್ದು. ಕೇವಲ acid attack ಅಷ್ಟೇನೆ ಮಾಡಿದ್ರೆ ಯುವತಿ ಒಂದು ಸಣ್ಣ ಪ್ರಮಾಣದ ಒಂದು ಚಾಕುವಿಂದ ಕೂಡ ಆ ಒಂದು ಹುಡುಗನ ಒಂದು ಮುಖಕ್ಕೆ ಕೂಡ ಒಂದು ಮಾರ್ಕ್ ಮಾಡಿರ್ತಕ್ಕಂಥದ್ದು ಮತ್ತೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಶ್ರುತಿ, ಬಹಳ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಇವರಿಬ್ಬರು ಕೂಡ ಸುಮಾರು 9 ವರ್ಷಗಳಿಂದ ಕೂಡ ಪ್ರೀತಿ ಮಾಡ್ತಾ ಇದ್ವಿ. ಸೊ ಬೇರೆ ಬೇರೆ ಒಂದು ಧರ್ಮಗಳಿಗೆ ಸೇರಿದ ಒಂದು ಹಿನ್ನೆಲೆಯಿಂದಾಗಿ ಆ ಹುಡುಗ ನನ್ನ ಪ್ರೀತಿಯನ್ನು ನಿರಾಕರಿಸಿದ್ದ. ನಾನು ಹಲವು ಬಾರಿ ಅವರಿಗೆ ಮದುವೆ ಆಗಲು ಪ್ರಪೋಸಲ್ ಅನ್ನು ಕೂಡ ಇಟ್ಟಿದ್ವಿ. ಜೊತೆಗೆ ಆ ವಿಚಾರ ಮನೆಯವ್ರಿಗೂ ಕೂಡ ಗೊತ್ತಿತ್ತು. ಆದ್ರೆ ಅವರು ನನ್ನ ಪ್ರೀತಿಯನ್ನು ಕಡಾಖಂಡಿತ ನಿರಾಕರಿಸಿದ್ದರಿಂದ ಈ ರೀತಿಯಾಗಿ ಒಂದು ಘಟನೆ ಮಾಡಿರೋದಾಗಿ ಅವ್ರಿಗೆ ಈಗಾಗಲೇ ಪೊಲೀಸರು ಕೂಡ ತಿಳಿಸಿರ್ತಕ್ಕಂಥದ್ದು. ಮತ್ತೆ ಇನ್ನು ನಿನ್ನೆ ಸಂಜೆ ಏನು ಈಗಾಗಲೇ ಗಾಯಾಳು jai kumar ಇದ್ದಾನೆ. jai kumar ನನ್ನ ಬೈಕ್ ನಲ್ಲಿ ಫಾಲೋ ಮಾಡ್ಕೊಂಡು ಹೋದಂತ ಈ lidia ಮತ್ತೆ ಆಕೆಯ ಜೊತೆಗೆ ಮತ್ತೊಬ್ಬ ಸುನೀಲ್ ಅಂತಕ್ಕಂಥ ಒಬ್ಬ ಆರೋಪಿ ಕೂಡ ಇರ್ತಾನೆ. ಅವನು ಕೂಡ ಇಬ್ರು ಜೊತೆಗೆ ಫಾಲೋ ಮಾಡ್ಕೊಂಡು ಹೋಗಿ ಏಕಾಏಕಿ ಒಂದು jai kumar ಮೇಲೆ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡ್ಬಿಟ್ಟು ಅವನ ಮೇಲೆ ಆಸಿಡ್ ಅನ್ನು ಕೂಡ ಎರಚಿದ್ದಾರೆ. ಜೊತೆಗೆ ಒಂದು ಚಾಕುವಿನಿಂದ ಕೂಡ ಹಲ್ಲೆ ಕೂಡ ಮಾಡ್ತಾರೆ. ಶ್ರುತಿ.
ಓಕೆ, ಇವರು ಕಳೆದ ಎಷ್ಟು ವರ್ಷದಿಂದ ಪ್ರೀತಿಯನ್ನ ಮಾಡ್ತಾ ಇದ್ರು? ಆತ ಮದ್ವೆಯನ್ನ ನಿರಾಕರಿಸೋದಕ್ಕೆ ಕಾರಣ ಏನಾದ್ರು ತಿಳಿದು ಬಂದಿದ್ಯಾ ಹೇಗೆ?
ಆಶ್ರಿತ ಏನಂದ್ರೆ ಸುಮಾರು ಕಳೆದ 9 ವರ್ಷಗಳ ಇಂದ ಕೂಡ ಇವರಿಬ್ರು ಪ್ರೀತಿ ಮಾಡ್ತಾ ಇರ್ತಾರೆ. ಇವನು jai kumar ಏನಿದೆ, ಗಾಯಾಳು jai kumar ಆತ ಒಬ್ಬ ಬಟ್ಟೆ ಅಂಗಡಿಯಲ್ಲಿ ಒಂದು ಕೆಲಸ ಮಾಡ್ಕೊಂಡಿರ್ತಾನೆ. ಮತ್ತೆ ಈ lidia ಏನಿದ್ದಾಳೆ, ಆರೋಪಿತ lidia ಏನಿದ್ದಾಳೆ, ಅವಳು ಒಂದು ವಿಕ್ರಮ್ ಆಸ್ಪತ್ರೆಯಲ್ಲಿ ನರ್ಸ್ ಕೆಲಸ ಮಾಡ್ಕೊಂಡು ಇದಿರ್ತಾರೆ. ಇವ್ರ ಮಧ್ಯೆ ಪ್ರೇಮಾಂಕುರವಾಗಿ ಕಳೆದ 9 ವರ್ಷಗಳಾಗಿತ್ತೆ. ಜೊತೆಗೆ ಅವರಿಬ್ರು ಕೂಡ ಒಂದು ಏಕಾಂಗಿಯಾಗಿ ಕೂಡ ಅವರು ಸೇರಿರ್ತಾರೆ, ಮತ್ತೆ ಹೊರ ತಿರುಗಾಡಿರ್ತಾರೆ. ಜೊತೆಗೆ ಅವರೆಲ್ಲ ಕೂಡ ಒಂದು ಪರ್ಸನಲ್ ಆಗಿ ಅವರು ಕೂಡ ಮಿಂಗಲ್ ಆಗಿರ್ತಾರೆ. ಸೊ ಈ ಒಂದು ಹಿನ್ನೆಲೆಯಿಂದಾಗಿ ಇದೀಗ ಒಂದು ಕಾಸ್ಟಿನ ಒಂದು ಅಡ್ಡ ಇಟ್ಕೊಂಡು ಏಕಾಏಕಿ ನನ್ನ ಪ್ರೀತಿಯನ್ನ ನಿರಾಕರಿಸಿದ್ದಾನೆ ಅಂತ ಆರೋಪಿಸಿ ಹುಡುಗಿ ನಿನ್ನೆ ಸಂಜೆ ಒಂದು ದಾಳಿ ಮಾಡಿರ್ತಕ್ಕಂಥದ್ದು. ಇನ್ನೇನು ಈ ವಿಚಾರವಾಗಿ ಆ ಹುಡುಗಿನೇ ದಾಳಿ ಮಾಡಿ ಯುವಕನಿಗೆ ಒಂದು ಹಲ್ಲೆ ಮಾಡಿ ಬಳಿಕ ವಿಜಯನಗರ ಪೊಲೀಸ್ ಠಾಣೆಗೆ ಬಂದು jai kumar ಅನ್ನೋರು ನನ್ನ ಮೇಲೆ ಹಲ್ಲೆ ಮಾಡ್ತಾರೆ ಅಂತ ದೂರನ್ನು ಕೂಡ ದಾಖಲಿಸ್ತಾಳೆ. ಸೊ ಪೊಲೀಸರಿಗೆ ಒಂದು ಅನುಮಾನ ಬರುತ್ತೆ. ಸೊ ಆ ಕೂಡಲೇ ಆಕೆಯನ್ನು ಕೂಡ ಅವರು ವಿಚಾರಣೆ ಮಾಡ್ತಾರೆ. ಆದ್ರೆ ಅದೇ ಸಮಯಕ್ಕೆ ಕೂಡ ಆ ಒಂದು ಏನು ಗಾಯಾಳು jai kumar ಇದ್ದಾನೆ, ಅವರ ಸಂಬಂಧಿಕರು ಕೂಡ ಬಂದು ಠಾಣೆಗೆ ದೂರನ್ನು ಕೊಡ್ತಾರೆ. ಸೊ ಇವೆರಡನ್ನು ಪರಿಶೀಲಿಸಿದಾಗ ಪೊಲೀಸರಿಗೆ ತಿಳಿದು ಬರುತ್ತೆ, jai kumar ಮೇಲೆ ಈ ಒಂದು lidia ಏನಿದ್ದಾಳೆ, ಆರೋಪಿತ lidia ಅಟ್ಯಾಕ್ ಮಾಡಿದಾಳೆ jai kumar ಮೇಲೆ. ತನ್ನ ಸುನೀಲ್ ಅಂತಕ್ಕಂಥ ಒಬ್ಬ ಇನ್ನೊಬ್ಬ ಸಹಚರನ ಜೊತೆಗೆ ಸೇರಿ ಇದನ್ನ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಕಂಡು ಬರುತ್ತೆ. ಸೊ ಈ ಒಂದು ಹಿನ್ನೆಲೆಯಿಂದಾಗಿ ಅವ್ರಿಗೆ ಮೇಲೆ attempt to murder 307 IPC ಪ್ರಕಾರ ಒಂದು ಪ್ರಕರಣವನ್ನು ದಾಖಲಿಸಿಕೊಂಡು ಆಕೆ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಏನಪ್ಪಾ ಅಂತಂದ್ರೆ ಈಗ ಗಾಯಾಳು ಏನು jai kumar ಇದ್ದಾರೆ, ಅವನು ಕೂಡ ಈಗಾಗಲೇ ಒಂದು ನಿಮಾನ್ಸ್ ಬಳಿ ಇರ್ತಕ್ಕಂಥ ಮೆಡಿಕೇರ್ ಅಂತಕ್ಕಂಥ ಒಂದು ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆಗೆ ಒಳಗಾಗಿರ್ತಾರೆ. ಜೊತೆಗೆ ಹೀಗೆ ಏನು ಸಂಜೆ 6 ಗಂಟೆ ಮೇಲೆ ಒಂದು ಠಾಣೆಗಳಲ್ಲಿ ಮಹಿಳಾ ಅಪರಾಧಿಗಳಾಗಿರ್ಬೋದು ಅಥವಾ ಆರೋಪಿಗಳು ಅವರನ್ನ ಇಟ್ಕೊಳ್ತಕ್ಕಂತ ಇದಿಲ್ಲ ಅನ್ನೋ ಒಂದು ಹಿನ್ನೆಲೆಯಿಂದ ಈಗಾಗಲೇ ಈಗ ಆಕೆಯನ್ನು ಈಗ ಒಂದು ಮಹಿಳಾ ಸ್ಟೇ ಹೋಮ್ಗೆ ಕರ್ಕೊಂಡೋಗಿರ್ತಕ್ಕಂಥದ್ದು ಈಗ ಪೊಲೀಸ್ ಅವರು. ಶ್ರುತಿ,
ಓಕೆ, ಇನ್ನು lidia ಹಿನ್ನೆಲೆ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಲಕ್ಷ್ಮೀಪತಿ?
ಸದ್ಯ lidia ಕೂಡ ಶ್ರೀರಾಮ್ಪುರದ ಒಂದು ನಿವಾಸಿ ಆಗಿರ್ತಾಳೆ. ಆಕೆಗೂ ಕೂಡ ಇವರು ಕೂಡ ಒಂದು ವಿಜಯನಗರ ವ್ಯಾಪ್ತಿ ಬರ್ತಕ್ಕಂಥ ಶ್ರೀರಾಮ್ಪುರದ ನಿವಾಸಿಗಳಾಗಿರ್ತಾರೆ. ಅವರಿಬ್ರು ಕೂಡ ಒಂದೇ ಏರಿಯಾದ ನಿವಾಸಿಗಳಾಗಿರ್ತಾರೆ. ಮತ್ತೆ ಅವರು ಒಂದು ಕ್ರಿಶ್ಚಿಯನ್ ಜಾತಿಗೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿರ್ತಕ್ಕಂಥ ಒಂದು lidia ಅವರು ಏನಿರ್ತಾರೆ, ಇವರು ಕೂಡ ಹಿಂದೂಗಳಾಗಿರ್ತಾರೆ, ಅವರು ಒಂದು ಕ್ರಿಶ್ಚಿಯನ್ ಇದ್ರಲ್ಲೇ ಇರ್ತಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಕೇವಲ ಒಂದು ಧರ್ಮದ ಒಂದು ಹೆಸರನ್ನು ಹೇಳಿ ಪ್ರೀತಿಯನ್ನ ನಿರಾಕರಿಸಿದ್ದಕ್ಕೆ ಆಕೆ ರೋಸಿ ಹೋಗಿ ಈ ಒಂದು ಕೃತ್ಯ ಮಾಡಿರ್ತಕ್ಕಂಥದ್ದು. ಸೊ ಅವರಿಬ್ರಿಗೂ ಕೂಡ ಮೊದಲಿನ ಒಂದೇ ಏರಿಯಾದ ಒಂದು ಆಗಿದ್ದ ಒಂದು ಹಿನ್ನೆಲೆಯಿಂದ ಅವರಿಬ್ರು ಕೂಡ ಮೊದಲಿನ ಪರಿಚಯನ ಇತ್ತು, ಮೊದಲಿನ ಚೆನ್ನಾಗೂ ಇದ್ರು. ಬಟ್ ಮದುವೆ ವಿಚಾರ ಬಂದಾಗ ಅವರಿಬ್ಬರ ಮನೆಗಳಲ್ಲೂ ಕೂಡ ಮತ್ತೆ ಇವರಿಬ್ಬರ ನಡುವೆ ಕೂಡ ಮನಸ್ತಾಪಗಳು ಈ ಹಿಂದೆ ಕೂಡ ಹಲವು ಬಾರಿ ಬಂದಿರ್ತದೆ. ಸೊ ಈ ಒಂದು ಹಿನ್ನೆಲೆಯಿಂದಾಗಿ ಅವರು ಶ್ರೀರಾಮ್ಪುರ ಪೊಲೀಸ್ ಠಾಣೆಗೂ ಕೂಡ ಒಮ್ಮೆ ಇವರ ಮದುವೆ ವಿಚಾರವಾಗಿ ಒಂದು ಕೇಸನ್ನು ಕೂಡ ದೂರನ್ನು ಕೂಡ ಕೊಟ್ಟಿರ್ತಾರೆ. ಸೊ ಅವರು ಕೂಡ ನೀವಿಬ್ರು ಕೂಡ ಅನ್ಯೋನ್ಯವಾಗಿರೋದಾದ್ರೆ ಯಾರ್ದು ತೊಂದರೆ ಇಲ್ಲ, ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ಗಲಾಟೆಗಳಿಗೆ ಮತ್ತೆ ಬೇರೆ ರೀತಿಯ ಕೃತ್ಯಗಳಿಗೆ ಅವಕಾಶಗಳು ಕೊಡಬೇಡ ಅಂತ ಬುದ್ಧಿವಾದವನ್ನು ಕೂಡ ಹೇಳಿ ಮತ್ತೆ jai kumar ಕಡೆಯಿಂದ ಕೂಡ ಒಂದು ಮುಚ್ಚಳಿಕೆಯನ್ನು ಕೂಡ ಬರೆಸಿಕೊಂಡು ಅವ್ರಿಗೆ ಹಿಂದೆ ಕಳಿಸಿರ್ತಕ್ಕಂಥ ಒಂದು ಇದು ಕೂಡ ನಡೆದಿದೆ ಶ್ರುತಿ.
ಓಕೆ, ಧನ್ಯವಾದಗಳು ಲಕ್ಷ್ಮೀಪತಿ ತಮ್ಮೆಲ್ಲ ಮಾಹಿತಿಗೆ.